ಜಯಶಾಲಿಯಾಗಿ ಹಿಂತಿರುಗಿದ ಉತ್ತರಕುಮಾರನನ್ನು ಸ್ವಾಗತಿಸಲು ವಿರಾಟರಾಜ ಅದ್ಧೂರಿಯ ವ್ಯವಸ್ಥೆ ಮಾಡಿದ. ಉತ್ತರಕುಮಾರ ಇನ್ನೂ ಹುಡುಗ. ಅವನು ಭೀಷ್ಮ ದ್ರೋಣರಂತಹ ಮಹಾಪರಾಕ್ರಮಿಗಳನ್ನು ಎದುರಿಸಿ ಗೆದ್ದು ಬರಲು ಸಾಧ್ಯವೇ ಎಂಬುದನ್ನು ವಿರಾಟರಾಜ ಯೋಚಿಸಿದಂತೆ ಕಾಣಲಿಲ್ಲ. ಕಂಕನಿಗೆ ತನ್ನ ಮಗನ ಪರಾಕ್ರಮವನ್ನು ಬಣ್ಣಿಸುತ್ತಾ ಇದ್ದ. ಯುಧಿಷ್ಠಿರ, ಯುದ್ಧದಲ್ಲಿ ಉತ್ತರನು ಗೆಲ್ಲಲು ರಥದ ಸಾರಥಿಯಾಗಿದ್ದ ಬೃಹನ್ನಳೆ ಕಾರಣ ಎಂಬ ಸತ್ಯವನ್ನು ಹೊರಗೆಡವಿದ. ವಿರಾಟರಾಜನಿಗೆ ಆ ಮಾತು ಕೇಳಿ ಕೋಪ ಬಂತು. ಅವನು ತನ್ನ ಸಾಮರ್ಥ್ಯವನ್ನರಿಯದೆ ಜಯವೆಲ್ಲ ನನ್ನದೇ ಎಂದು ಅಹಂಕಾರದಿಂದ ವರ್ತಿಸಿದ ಕಂಕ ಒಂದೇ ಸಮನೆ ಜಯಕ್ಕೆ ಕಾರಣ ಬೃಹನ್ನಳೆ ಎಂದು ಹೇಳಿದ್ದು ಕೇಳಿ ಸಿಟ್ಟಾಗಿ ತನ್ನ ಕೈಯಲ್ಲಿದ್ದ ಪಗಡೆದಾಳದಿಂದ ಯುಧಿಷ್ಠಿರನ ಹಣೆಗೆ ಹೊಡೆದ. ಯುಧಿಷ್ಠಿರನ ಹಣೆಯಿಂದ ರಕ್ತಸ್ರಾವವಾಗತೊಡಗಿತು. ಕೂಡಲೇ ದ್ರೌಪದಿ ಧಾವಿಸಿ ಬಂದು ಯುಧಿಷ್ಠಿರನ ರಕ್ತ ನೆಲಕ್ಕೆ ಸೋಕದಂತೆ ಒಂದು ಬಟ್ಟಲಿನಲ್ಲಿ ಬೀಳುವಂತೆ ಮಾಡಿದ್ಲು. ಇದರಿಂದ ಕುಪಿತನಾದ ವಿರಾಟ ಸೈರಂಧ್ರಿಯನ್ನು ನಿಂದಿಸಿದ. ಸೈರಂಧ್ರಿ ಹೆದರದೆ, ಮಹಾಪ್ರಭು, ಅವನು ಕಂಕನಲ್ಲ ದೊರೆ. ರಾಜನ ರಕ್ತ ನೆಲಕ್ಕೆ ಬೀಳಬಾರದು, ಅದು ಕೇಡಿನ ಸೂಚನೆ ಎಂದಳು. ವಿರಾಟರಾಜನಿಗೆ ಅರ್ಥವಾಗಲಿಲ್ಲ. ಅಷ್ಟರಲ್ಲಿ ಅಲ್ಲಿಗೆ ವಿಜಯೋತ್ಸಾಹದಿಂದ ಬಂದ ಉತ್ತರಕುಮಾರ ತನ್ನ ವಿಜಯಕ್ಕೆ ಬೃಹನ್ನಳೆ ವೇಷದಲ್ಲಿರುವ ಅರ್ಜುನನೇ ಕಾರಣ ಎಂಬ ಸತ್ಯವನ್ನು ತಂದೆಗೆ ಹೇಳಿದ. ಆಗಲೇ ವಿರಾಟರಾಜನಿಗೆ ಕಂಕನಾಗಿ ಇದ್ದವನು ಯುಧಿಷ್ಠಿರ ಎಂಬುದು ಅರಿವಾಯಿತು. ಸೈರಂಧ್ರಿ ಬೇರಾರೂ ಅಲ್ಲ, ಸಾಕ್ಷಾತ್ ದ್ರೌಪದಿ, ವಲ್ಲಲನೇ ಭೀಮ, ತಂತ್ರಿಪಾಲನೇ ಸಹದೇವ, ಧರ್ಮಗ್ರಂಥಿಯೇ ನಕುಲ ಎಂಬುದು ಸಿದ್ಧವಾಯಿತು. ತನ್ನ ಮಹಾಪರಾಧವನ್ನು ಕ್ಷಮಿಸಬೇಕೆಂದು ವಿರಾಟರಾಜ ಯುಧಿಷ್ಠಿರನಲ್ಲಿ ಕೇಳಿಕೊಂಡ. ದ್ರೌಪದಿಯನ್ನು ದಾಸಿಯನ್ನಾಗಿ ಕಂಡು ಅವಳಿಂದ ಮಾಡಿಸಬಾರದ ಕಾರ್ಯವನ್ನು ಮಾಡಿಸಿಬಿಟ್ಟೆ ಎಂದು ಅಲುಬಿದ. ರಾಣಿ ಸುದೇಷ್ಣೆ ದ್ರೌಪದಿಯಲ್ಲಿ ಕ್ಷಮೆ ಬೇಡಿದ್ಲು. ವಿರಾಟರಾಜ ತನ್ನ ಆಶ್ರಯದಲ್ಲಿ ಒಂದು ವರ್ಷ ಕಾಲ ಇದ್ದವರು ಪಾಂಡವರೆಂದು ತಿಳಿದು ಸಂತೋಷಿಸಿದ. ಅವರಿಗೆ ದೊಡ್ಡ ಸನ್ಮಾನ ನೀಡಿದ. ತನ್ನ ಮಗಳಾದ ಉತ್ತರೆಯನ್ನು ಅರ್ಜುನನ ಮಗ ಅಭಿಮನ್ಯುವಿಗೆ ಕೊಟ್ಟು ವಿವಾಹ ಮಾಡಿದ. ಆ ಮದುವೆಗೆ ಪಾಂಚಾಲ ರಾಜ ದ್ರುಪದ, ಕೃಷ್ಣ ಬಲರಾಮರು ಮೊದಲುಗೊಂಡು ಹಲವಾರು ರಾಜರು ಬಂದಿದ್ದರು. ಅಭಿಮನ್ಯು ಉತ್ತರೆಯರ ವಿವಾಹ ಬಲು ವಿಜೃಂಭಣೆಯಿಂದ ನಡೆಯಿತು. ಇದರಿಂದ ವಿರಾಟರಾಜನಿಗೂ ಸಂತೋಷವಾಯಿತು. ಪಾಂಡವರ ವನವಾಸ ಅಜ್ಞಾತವಾಸಗಳು ಮುಗಿದಿದ್ದವು. ಮುಂದೆ ಪಾಂಡವರ ನೆಲೆ ಏನು ಎಂಬುದನ್ನು ಕುರಿತು ಎಲ್ಲರೂ ಚರ್ಚಿಸಿದರು. ದುರ್ಯೋಧನ ಕಪಟದ್ಯೂತವಾಡಿ ಪಾಂಡವರ ಸಮಸ್ತ ರಾಜ್ಯಕೋಶಗಳನ್ನು ಗೆದ್ದುಕೊಂಡಿದ್ದ. ಪಾಂಡವರಿಗೆ ರಾಜ್ಯವನ್ನು ಹಿಂದಿರುಗಿಸಲು ದುರ್ಯೋಧನನನ್ನು ಒತ್ತಾಯಿಸಬೇಕೆಂದು ಕೆಲವರು ಸಲಹೆ ಮಾಡಿದರು. ಪಾಂಡವರು ದುರ್ಯೋಧನ ಕೊಟ್ಟಿದ್ದು ತೆಗೆದುಕೊಳ್ಳದೆ ತಮ್ಮ ಹಕ್ಕಿಗಾಗಿ ಹೋರಾಡಬೇಕೆಂದು ಮತ್ತೆ ಕೆಲವರು ಸೂಚಿಸಿದರು. ದ್ರುಪದರಾಜ ಪಾಂಡವರು ಯುದ್ಧ ಮಾಡಿ ಕೌರವರನ್ನು ಸೋಲಿಸಿ ರಾಜ್ಯವನ್ನು ಮರಳಿ ಪಡೆಯಲು ಹೇಳಿದ. ಯುದ್ಧವೆಂದರೆ ರಕ್ತಪಾತ, ಬಂಧುಗಳ ಸಾವು, ಗೋಳಾಟ. ಆದುದರಿಂದ ಯುದ್ಧವನ್ನು ತಪ್ಪಿಸಬೇಕೆಂದು ಕೃಷ್ಣ ಸಲಹೆ ಮಾಡಿದ. ಆದರೆ ಹೇಡಿತನ ಪ್ರದರ್ಶಿಸಿ ಶಾಂತಿಗಾಗಿ ಯತ್ನಿಸುವ ಅಗತ್ಯವಿಲ್ಲ. ಆತ್ಮಗೌರವಕ್ಕೆ ಕುಂದು ತಂದುಕೊಳ್ಳಬಾರದು. ಅಂಥ ಸಂದರ್ಭ ಬಂದಲ್ಲಿ ಯುದ್ಧವೇ ಸರಿಯಾದ ಮಾರ್ಗ ಎಂದು ಕೃಷ್ಣ ಹೇಳಿದ.
ಯುದ್ಧದ ಬದಲು ಸಂಧಾನ ನಡೆಸಿ ಇಬ್ಬರಿಗೂ ಸೂಕ್ತವಾಗುವಂಥ ಮಾರ್ಗ ಹುಡುಕೋಣ ಎಂದು ಕೃಷ್ಣ ಯುದ್ಧ ತಪ್ಪಿಸುವ ಮಾತನ್ನೇ ಮತ್ತೆ ಮತ್ತೆ ಆಡಿದ. ಯುದ್ಧದಿಂದಾಗುವ ರಕ್ತಪಾತವನ್ನು ತಪ್ಪಿಸುವುದು ಕೃಷ್ಣನ ಉದ್ದೇಶವಾಗಿತ್ತು. ಆದರೆ ಇದರಿಂದ ದುರ್ಯೋಧನ ಮಾಡಿದ ಅಕೃತ್ಯಗಳಿಗೆ ದಂಡನೆ ದೊರೆತಂತಾಗಲಿಲ್ಲ. ಅವನು ಮಾಡಿದ ತಪ್ಪುಗಳು ಒಂದೇ ಎರಡೇ? ಭೀಮನಿಗೆ ವಿಷವಿಟ್ಟಿದ್ದು, ಅರಗಿನ ಮನೆಗೆ ಬೆಂಕಿ ಹಚ್ಚಿ ಪಾಂಡವರನ್ನು ಸುಡಲೆತ್ನಿಸಿದ್ದು, ಕಪಟ ದ್ಯೂತ, ದ್ರೌಪದಿ ವಸ್ತ್ರಾಪಹರಣ ಇವೆಲ್ಲ ಹೇಯ ಕೃತ್ಯಗಳು. ಅಲ್ಲೇ ಇದ್ದ ಕೃಷ್ಣಗೆ ಕೋಪ ಉಕ್ಕಿ ಬಂತು. ಕೃಷ್ಣನು ಯುದ್ಧ ಬೇಡವೆಂದುದು ಅವಳಿಗೆ ಸಮಂಜಸವೆನಿಸಲಿಲ್ಲ. ಕೃಷ್ಣನನ್ನೇ ಯುದ್ಧಕ್ಕೆ ಏಕೆ ಬೇಡ ಎಂದು ಪ್ರಶ್ನಿಸಿದಳು. ಅವಳಿಗೆ ದುಶ್ಯಾಸನ, ದುರ್ಯೋಧನರ ಮೇಲೆ ಆಕ್ರೋಶವಿತ್ತು. ಕೃಷ್ಣ ಅವಳನ್ನು ಸಂತೈಸಿ, ದುರ್ಯೋಧನ ನಮ್ಮ ಕೋರಿಕೆಗಳನ್ನೆಲ್ಲ ಮನ್ನಿಸುತ್ತಿದ್ದಾನೆಂದು ತಿಳಿಯಬೇಡ. ಅವನು ಯುದ್ಧ ಮಾಡಿ ಬೇಕಾದರೆ ಗೆದ್ದುಕೊಳ್ಳಿ ಎನ್ನುವನೇ ಹೊರತು ಶಾಂತಿ ಬಯಸುವುದಿಲ್ಲ ಎಂದು ಹೇಳಿದ. ಪಾಂಡವ ಕೌರವರ ನಡುವೆ ಯುದ್ಧ ಅನಿವಾರ್ಯವಾಗುವುದಾದರೆ ಯುದ್ಧ ಆಗಿಯೇ ಆಗುತ್ತದೆ ಎಂಬುದು ಕೃಷ್ಣನಿಗೆ ತಿಳಿದುದೇ ಆಗಿತ್ತು.